ನಮ್ಮ BJP ಅಭ್ಯರ್ಥಿಗಳು ಇಂಥದ್ದೇ ಒಂದು ಕೊರತೆ. ಅವ್ರಿಗೆ ಟಿಕೆಟ್ BJPಯವರು ಅನೌನ್ಸ್ ಮಾಡೋದಕ್ಕೆ 2 ತಿಂಗಳವರೆಗೂ ನನಗೆ ರಾಜಕೀಯದಲ್ಲಿ ಆಸಕ್ತಿ ಇಲ್ಲ, ಯಾವ ಕಾರಣಕ್ಕೂ ನಾನು ರಾಜಕೀಯ ಬರೋದಿಲ್ಲ, ಸಮಾಜ ಸೇವೆಯಲ್ಲಿ ಇರ್ತೀನಿ ಅಂತ ಹೇಳಲಿಲ್ಲ, ರಾಜಕೀಯಕ್ಕೆ ನಾನು ಬರೋದಿಲ್ಲ. 1.5 ತಿಂಗಳಲ್ಲೂ ಅದನ್ನೇ ಹೇಳಿದ್ರೆ ಮಾಧ್ಯಮದವ್ರು ಕೇಳಿದಾಗ ದಿಢೀರ್ ಯಾಕೆ ಬಂದರೆ, ಏನು ಒತ್ತಡ, ಒಳ ಕಾರಣಗಳೇನು, ಅದನ್ನು ಬಿಡಿಸಿ ಹೇಳಬೇಕು. ಇಲ್ಲ ನಂಬಿಕೆ ಬರೋಲ್ಲ. ಮೊನ್ನೆ ಇಲ್ಲ ಅಂದವ್ನು ಇವತ್ತಾಕೆ ಒಪ್ಕೊಂಡೆ, ನಿನ್ನ ನಂಬೋದು ಹೇಗೆ? ಮೋದಿಯವರು ಯಾರೋ ಒತ್ತಾಯ ಮಾಡಿದ್ರು, ಹೇಳಿದ್ರು ಒಳ್ಳೆ ಕೆಲಸ ಮಾಡ್ಯಾರ ಮೋದಿ, ಒತ್ತಡ ಆಯಿತು ಆದೆ ಅಂದರೆ ನಿನಗೆ ನಿನ್ನ ಚಿಂತನೆ ಭದ್ರವಾಗಿಲ್ಲ ಅಂತಾಯಿತು. ನಾನು ರಾಜಕೀಯಕ್ಕೆ ಬರೋಲ್ಲ, ಮೋದಿ ಎಲ್ಲ ಯಾರೇ ಬರೋಲ್ಲ ಕಣ್ರಿ ನಾನು ರಾಜಕೀಯಕ್ಕೆ ಅಂತ ಹೇಳಬೇಕಾಗಿತ್ತು. ಒತ್ತಡಕ್ಕೆ ನೀನು ತಲೆ ಬಾಗುವಂಥ ವ್ಯಕ್ತಿ ಅಂತಾಯಿತು. ರಾಜಕೀಯ ಒತ್ತಡಕ್ಕೆ ಯಾವ ರೀತಿ ಒತ್ತಡ ಗೊತ್ತಿಲ್ಲ, ಯಾರ್ಯಾರೋ ಹೇಳ್ತಾರೆ, ಅವ್ರ ಮಾವನ ಕಡೆಯಿಂದ ಒತ್ತಡ ತರಿಸೋರು ಏನೋ ಹೇಳ್ತಾರೆ, ಇನ್ನು ಕೆಲವ್ರು ಇನ್ನೇನೋ ಹೇಳ್ತಾರೆ, ಸುಪ್ರೀಂ ಕೋರ್ಟು ಲ್ಯಾಂಡ್ ಕೇಸ್ಗಳಿವೆ ಅಂತ. ನಾನು ಆ ವಿಷಯಕ್ಕೆ ಬರೋಲ್ಲ. ಯಾತಿಗೆ ಬರೋಲ್ಲ ಅಂದವನು ಯಾತಿಗೆ ಬಂದೆ, ಅದು ಒಂದು ನಂಬೋದು ಹೇಗೆ? ಒತ್ತಡಕ್ಕೆ ತಲೆಬಾಗ್ತಿ ಅಂತಾಯಿತು ಒಂದು. ಎರಡನೇದು, ನೀನು ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ಲಕ್ಷ್ಮಣ ಅಥವಾ ಇನ್ನೊಬ್ಬರ ಥರ ಸಾಮಾನ್ಯವಾದ ವ್ಯಕ್ತಿ ಅಲ್ಲ, ರಾಜವಂಶಸ್ಥ, ಅಧಿಕೃತ ರಾಜವಂಶಸ್ಥ. ನವರಾತ್ರಿ ಬಂದರೆ ಪಾರಂಪರಿಕ ಸಿಂಹಾಸನದಲ್ಲಿ ಕೂತ್ಕೊಂಡು ದರ್ಬಾರ್ ಮಾಡ್ತೀಯ ನೀನು. ಆ 10 ದಿನ ನೀನು ಮಹಾರಾಜ ಅಂತ ನಿನ್ನನ್ನು ಕರೀತಾರೆ. ಮಹಾರಾಜ ಅನ್ನೋ ಕಾರಣಕ್ಕೇ ನೀನು ಸಿಂಹಾಸನದಲ್ಲಿ ಕೂತ್ಕೊಳ್ಳೋದು. ಆ ಪ್ರಭಾವಳಿ, ಆ ವ್ಯಕ್ತಿತ್ವದ ಹಿನ್ನೆಲೆ ಯದುವೀರ್ ಹಿಂದೆ ಇದೆ. ಆತ ಅಭ್ಯರ್ಥಿಯಾದರೂ ಹಿನ್ನೆಲೆ ಅದು, ಆ ಗಾಂಭೀರ್ಯ ಇದೆ. ಮಹಾರಾಜರಿಗೆ ಒಂದು ಗಾಂಭೀರ್ಯ ಇದೆ, ಜಯಚಾಮರಾಜ ಒಡೆಯರವ್ರಿಗೂ ಗಾಂಭೀರ್ಯ ಇತ್ತು.
ಇವರು ಮೊನ್ನೆ ಒಂದು ವಾರದಿಂದನೋ ಯಾವಾಗಲೋ ಮಹಾರಾಜ ಕಾಲೇಜ್ ಗ್ರೌಂಡಲ್ಲಿ ದೊಡ್ಡ ರಾಜಕಾರಣಿ ಮೋದಿನೋ ಅಮಿತ್ ಶಾನೋ ಯಾರೋ ಬಂದು ಭಾಷಣ ಮಾಡ್ತಾರೆ. ಭಾಷಣ ಮಾಡಿದ್ರು. ಭಾಷಣ ಮಾಡಾದ್ಮೇಲೆ ಮಾಮೂಲು ಮಾರನೇ ದಿನ ಯದುವೀರವರು ತಮ್ಮ ಪತ್ನಿಯನ್ನೇ ಕರ್ಕೊಂಡು ಅಲ್ಲಿ ಕಸ ಪೇಪರ್ಗಳು ಚೂರು ಬಿದ್ದಿತ್ತಲ್ಲ, ಅದನ್ನು ಕ್ಲೀನ್ ಮಾಡಬೇಕು ಅಂತ ಹೋಗಿದ್ದಾರೆ. ಅಲ್ಲಿ ಮಾಧ್ಯಮದವರು ಫೋಟೋಗಳು ತೆಗಿತಾರೆ. ನಿಜವಾದ ಸಮಾಜ ಸೇವೆ ಮಾಡೋರು ಗಾಂಧಿವರೆಗೂ ಹೋಗೋದು ಬೇಡ, ಮಹಾತ್ಮ ಗಾಂಧಿಗೂ ಇವ್ರಿಗೂ ಕಂಪೇರ್ ಮಾಡೋದು ಬೇಡ, ಯಾಕಂದ್ರೆ ಗಾಂಧಿಗೆ ಅವಮಾನ ಆಗುತ್ತೆ. ಚಾಮುಂಡಿ ಬೆಟ್ಟದಲ್ಲಿ ಪ್ಲಾಸ್ಟಿಕ್ಗಳು ಬೀಳೋದನ್ನು ಒಂದು ಸೇವಾ ಸಂಸ್ಥೆ NGO 20-25 ಹುಡುಗರಿದ್ದಾರೆ. ವಾರಕ್ಕೆ ಒಂದಿನ, ಭಾನುವಾರ ಯಾವತ್ತೋ ಒಂದಿನ ರಜಾ ಇದ್ದಾಗ ಅವ್ರು ಹೋಗಿ ಪ್ಲಾಸ್ಟಿಕ್ಗಳು ಎತ್ತಾಕ್ತಾರೆ, ಎತ್ಕೊಂಡ್ಬಂದು ಮುನ್ಸಿಪಾಲ್ಟಿಗೆ ಕೊಡ್ತಾರೆ. ಅಲ್ಲಿ ಕ್ಯಾಮ್ರಾಗೆ ಮೀಡಿಯಾಗೆ ಹೇಳ್ಬಿಟ್ಟು ಕ್ಯಾಮ್ರಾಗಳು ತಗೊಂಡೋಗಿ ಅವರು ಕ್ಯಾಮ್ರಾ ಮುಂದೆ ಪೋಸ್ ಮಾಡೋಲ್ಲ. ಅವರ ಮೊಬೈಲ್ನಲ್ಲಿ ಅವ್ರು ತಗೋಬೋದು, ಯೂಟ್ಯೂಬ್ಗೂ ಹಾಕೋದಿಲ್ಲ ಅವರು. ತಲೆ ಕೆಟ್ಟಿ ಅವನಾದ್ರು ನ್ಯೂಸು ಗೊತ್ತಾಗಿ ನ್ಯೂಸ್ ಹಾಕಬೇಕೇ ಹೊರತು ಸ್ಕ್ರೀನ್ ಮೇಲೆ ಬರೋಲ್ಲ. ಅವ್ರು ಆ ಕೆಲಸ ಮಾಡ್ತಾರೆ. ಅದು ನೀವು ಹೆಂಡತಿ ಕರ್ಕೊಂಡೋಗಿ ಕ್ಯಾಮ್ರಾಗಳ ಮುಂದೆ ಕಸ ತೆಗಿತೀರಿ. ಎಷ್ಟೋ ತೆಗೆದು ಎಲ್ಲ ಕಸನೂ ತೆಗೆದ್ರ? ಪೆಂಡಾಲ್ ಹಾಕಿದ್ದು ತುಂಬ ದೊಡ್ಡದು. ಸ್ಟೇಜಿಂದ ಕೊನೆವರೆಗೂ ಸಿಕ್ಕಿದ್ರೆ ಒಂದು 10-12 ಗೋಣಿ ಚೀಲ ತುಂಬ ಸಿಗ್ಬೋದು ಕಸ, ಪೇಪರು ಎಲ್ಲ ತೆಗೆದ್ರ? ಇಲ್ಲ ಹೊರಗಡೆ ಕ್ಯಾಮ್ರಾ ಮುಂದೆ 4-4.5 ಅಡಿ ಜಾಗದಲ್ಲಿ ಇದ್ದು ತೆಗೆದ್ರ? ಮೋದಿಯವರು ಇದೇ ಕೆಲಸ ಮಾಡಿದ್ರು 4-5 ವರ್ಷದ ಹಿಂದೆ. ಸ್ವಚ್ಛ ಭಾರತ್ ಸ್ವಸ್ಥ ಭಾರತ್ ಸ್ಲೋಗನ್ ಕೊಟ್ಟರು. ಸ್ಲೋಗನ್ ಕೊಡೋದ್ರಲ್ಲಿ ಮೋದಿಯವ್ರ ಮುಂದೆ ಇನ್ಯಾರೂ ಬರೋಕ್ಕೆ ಸಾಧ್ಯವೇ ಇಲ್ಲ, ಅಷ್ಟು ಸ್ಲೋಗನ್ ಕೊಟ್ಟಿದ್ದಾರೆ. ಸ್ವಚ್ಛ ಭಾರತ್ ಸ್ವಸ್ಥ ಭಾರತ್. ಅವರು ಪೊರಕೆ ತಗೊಂಡು ಗುಡಿಸಿದ್ರು. 4 ಅಡಿ ಜಾಗದಲ್ಲಿ, 4-6 ಅಡಿ ಜಾಗದಲ್ಲಿ ಅವರ ಕಮಾಂಡೋ ಪಕ್ಕ ನಿಂತಿಯಾರಿಬ್ಬರು ಮಾಮೂಲಾಗಿ ರೆಗ್ಯುಲರಾಗಿ ಮೋದಿಯವ್ರು ಹೋದರೆ 4 ಕ್ಯಾಮ್ರಾ ಇದ್ದೇ ಇರುತ್ತೆ, ಡಿಫ್ರೆಂಟ್ ಆ್ಯಂಗಲ್ಸ್, ಅದ್ರಲ್ಲಿ ಸೆಲೆಕ್ಟ್ ಮಾಡಿ ಹಾಕೋದು. ಕಾಣುತ್ತೆ ನಮಗೆ. ಒಂದು ಅವ್ರು ತೋರಿಸುವಾಗ ಸ್ಕ್ರೀನ್ ಮೇಲೆ ಕ್ಯಾಮ್ರಾದವ್ರು ಓಡಾಡೋದು ಕಾಣುತ್ತೆ. ಎಡಿಟ್ ಮಾಡಿ ಯಾವ್ದು ಬೇಕು ಆ ಫೋಟೋ ಹಾಕೋದು. ಪೊರ್ಕೆ ತಗೊಂಡು ಗುಡಿಸಿದ್ರು, ಕಾರ್ಯಕ್ರಮ ಮುಗೀತು. ಆಮೇಲೆ ಯಾವತ್ತಾರು ಗುಡಿಸ್ಯಾರ ಅವರು? ದಿನ ಗುಡ್ಸೋಕ್ಕಾಗೋಲ್ಲ. ಉದ್ಘಾಟನೆ ಮಾಡಿದ್ರು, ಸ್ವಚ್ಛ ಭಾರತ್ ಸ್ವಸ್ಥ ಭಾರತ್ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. 4-5 ವರ್ಷದಿದ್ದೆ ದಿನ ಬಂದು ಗುಡಿಸ್ರಿ ಮೋದಿಯವರೇ ನಾವು ಹೇಳೋಕ್ಕಾಗೋಲ್ಲ, ಸಾಧ್ಯವೂ ಇಲ್ಲ, ತಪ್ಪಾಗುತ್ತದು. ಇಲ್ಲಿ ಆ ಮಟ್ಟಕ್ಕೇ ಈತನು ಕ್ಯಾಮ್ರಾ ಮುಂದೆ ಹೋಗಿ ಕಸ ಪೇಪರ್ ಎತ್ಕೊಳ್ಳೋದು. ಅದುವರೆಗೆ ಏನಾದ್ರು ನೀವು ಮಾಡಿದ್ದೀರಾ? ಅರಮನೆ ದತ್ತವಾಗಿ 5 ವರ್ಷನೋ 6 ವರ್ಷನೋ ಆಯಿತು. ಜಯಚಾಮರಾಜ ಒಡೆಯರವರ ಮೊದಲನೇ ಮಗಳು ಗಾಯತ್ರಿ ದೇವಿಯ ಮೊಮ್ಮಗ, ಅರಮನೆ ಸಂಪರ್ಕ ಇದೆ. ತಮಾಷೆಗೊಂದು ಪ್ರಶ್ನೆ ಕೇಳೋದು, ತಮಾಷೆಗೆ, ಅವ್ರಿಗೆ ನೋವು ಮಾಡೋಕ್ಕಲ್ಲ. ಈ ಥರ ಪೇಪರ್ ಎತ್ತಿದ್ರಲ್ಲ, ಅರಮನೆ ಒಳಗೆ ಏನೋ ಬಿದ್ದರೆ ಎತ್ತಾಕ್ತಿದ್ರ? ಒಳಗಿಂದ ಬರಬೇಕು, ಕ್ಯಾಮ್ರಾ ಮುಂದೆ ಅಲ್ಲ. ಸಮಾಜ ಸೇವೆ, ಯಾವುದೇ ಸೇವೆ ಆತ್ಮತೃಪ್ತಿಗೆ ಮಾಡ್ತೀವಿ, ಕ್ಯಾಮ್ರಾ ತೃಪ್ತಿಗೆ ಅಲ್ಲ. ಅವ್ರು ಇವತ್ತು ಮಾಡೋದೆಲ್ಲನೇ ಕ್ಯಾಮ್ರಾ ತೃಪ್ತಿಗೆ ನಾವು. ಇಂಥವ್ರು ಇದೇ ನಿರೀಕ್ಷೆ ಮಾಡ್ತೀವಿ. ಒತ್ತಡಕ್ಕೆ ಸ್ಪರ್ಧೆ ಮಾಡ್ತಾರೆ, ಸಮಾಜ ಸೇವೆ ಮಾಡ್ತೀನಿ ನಾನು. ತಂದೆಯ ರೀತಿ ನಮ್ಮ ಹಿರಿಯರು ಮಹಾರಾಜರುಗಳು ನೋಡ್ತಾ ಇದ್ದರು, ಜನತೆ ನೋಡಿದ್ರು. ನಾನು ಜನತೆ ಮಗನ ರೀತಿ ಸೇವೆ ಮಾಡ್ತೀನಿ. ಅವ್ರು ಗೆದ್ದ ಮೇಲೆ ನೋಡೋಣ ಯಾವ ಸೇವೆ ಮಾಡ್ತಾರೆ ಅಂತ. ಶ್ರೀಕಂಠದತ್ತ 3 ಸಲವೋ 4 ಸಲವೋ ಗೆದ್ದರು, 4 ಸಲ ಗೆದ್ದರು. ಮೊದಲನೇ ಸಲ ಅವ್ರು ನಿಲ್ಲೋದಕ್ಕೆ ಒತ್ತಡ, ಕಾಂಗ್ರೆಸ್ನವ್ರದ್ದೇ ಒತ್ತಡ. ಮೊದಲನೇ ಸಲ ನಿಲ್ಲಿ ಅಂತ ಹೇಳಿದ್ದು ನಿರ್ಮಲಾ ದೇಶಪಾಂಡೆ ಅಂತ ವಿನೋಬಾ ಭಾವೆಯವರ ಸಾಕು ಮಗಳು. ಅವತ್ತಿನ ಪ್ರೈಮ್ ಮಿನಿಸ್ಟ್ರಿಗೆ ಆಕೆ ಕಲ್ಚರಲ್ ಅಡ್ವೈಸರ್. ನನಗೆ ಆಕೆ ದೀದಿ, ಅಕ್ಕ ಇದ್ದಂಗೆ. ನಾನೇ ಕರ್ಕೊಂಡು ಮಾತಾ, ಏ ಬೇಡಪ್ಪ ನಮ್ಗೆ ರಾಜಕೀಯನೇ ಬೇಡ ಅಂದರು. ಆಮೇಲೆ ಒಪ್ಕೊಂಡ್ರು, ಗೆದ್ದರು 4 ಸಲ. ಆಮೇಲೆ 2 ಸಲ ಸೋತರು.
BJPಗೆ ಹೋಗಿ ನಿಂತರು. ಚಂದ್ರಪ್ರಭಾ ಅರಸು MLA ಆಗಿದ್ದವರು MPಗೆ ನಿಂತು ಸೋಲ್ಸಿದ್ರು. ಆಮೇಲೆ ವಾಪಸ್ ಕಾಂಗ್ರೆಸ್ಗೆ ಬಂದು ಮತ್ತೆ ನಿಂತರು. ವಿಜಯಶಂಕರ್ ಗೆದ್ದರು ಆಗ BJPಯಿಂದ. ಶ್ರೀಕಂಠದತ್ತ ಮೂರನೇ ಸ್ಥಾನಕ್ಕೆ ಬಂದರು. ಜನತಾ ಪಕ್ಷದ AS Guruswamy ಎರಡನೇ ಸ್ಥಾನ. 250 300 ಓಟ್ ಬಂದರೆ ಗುರುಸ್ವಾಮಿ ಗೆಲ್ಲವರು. ಮೂರನೇ ಸ್ಥಾನಕ್ಕೆ ಬಂದರೆ ಯಾಕೆ? ರಾಜವಂಶಸ್ಥ ಸಿಂಹಾಸನಕ್ಕೂ ಮಹಾರಾಜ ಅನ್ನೋ ಭಾವನೆಯಿಂದ ಮಾಡಿದ್ರು. ಆದರೆ ಅವರು ನೋವಿಂದ ಹೇಳೋದೇ ಇದ್ದರೆ ಸಂಸದ ಮಾಡಬೇಕಾದ ಕೆಲಸ ಮಾಡಲಿಲ್ಲ. KR ನಗರದವನು, ಹುಣಸೂರಿನವನು, ಮೈಸೂರಿನವ್ರು 3 ಜನ ಅವನು ಮಿಸ್ಯೂಸ್ ಮಾಡಿದ್ರು. ಒಡೆಯ ದುಡ್ಡು ತಿಂದಿಲ್ಲ, ಕಮಿಷನ್ ತಿನ್ನಲಿಲ್ಲ, ಅವ್ರು ಕೆಲಸ ಮಾಡಲಿಲ್ಲ. ಅದಕ್ಕೆ 2 ಸಲ ಸೋತ್ರಿ. ನೆಕ್ಸ್ಟ್ ಟೈಮ್ ಕೇಳಿದ್ರು, ಇಲ್ಲಪ್ಪ ನನಗೆ ರಾಜಕೀಯನೇ ಬೇಡ, ಬರೋಲ್ಲ. ಕಾಂಗ್ರೆಸ್ನವ್ರು ಮತ್ತೆ ಕೇಳಿದ್ರು, ರಾಜಕೀಯಕ್ಕೆ ಬರೋಲ್ಲ. ಅವರನ್ನು ಅರಮನೆ ಒಳಗೆ ಜನತಾ ದರ್ಶನ ಇತ್ತು ಅವರು. ಹಳ್ಳಿಗಳಿಗೆ ಹೋದ್ರೆ, KR ನಗರಕ್ಕೆ ಒಂದು ಸಲ ಹೋದಾಗ ಆ ಒಂದು ಹಳ್ಳೀಲಿ ಜನ ಮನೆ ಮನೆಯಲ್ಲಿ ಅವ್ರಿಗೆ ಆರತಿ ಎತ್ತಿದ್ರು. ಮಹಾರಾಜ ಅನ್ನೋ ಗೌರವ ಇತ್ತು. ಕೆಲಸ ಮಾಡದೆ ಹೋದಾಗ ಸೋತ್ರಿ. ಇಲ್ಲಿ ನಾನು ಇವರಿಬ್ಬರಲ್ಲೂ ಹೇಳೋದೇನು ಅಂದರೆ, ಯದುವೀರು ತನ್ನ ಹಿಂದೆ ಇರುವಂಥ ಪ್ರಭಾವಳಿಗೆ ಅವಮಾನ ಮಾಡೋಕ್ಕೆ ಹೋಗಬಾರ್ದು. ಚೀಪ್ ಗಿಮ್ಮಿಕ್ಗಳು ಮಾಡುವುದು ಬೇಡ. ಓಟ್ ಕೇಳಿ ಕೇಳಿ, ಅದೇ ಒಂದಿನ ಕಸ ಎತ್ತೋದು, ನೆಕ್ಸ್ಟ್ ಟೈಮ್ ಎತ್ತಬೇಕಾಯ್ತು ಬೇರೆ ಕಡೆ. ನೆನ್ನೆ ಮಾಡಿದ್ರು, ನೆನ್ನೆ ಮೋದಿ ಎಲ್ಲೋ ಮೋದಿನೇ ಯಾರೋ ಮಾತಾಡಿರಬೇಕು, ಅಲ್ಲೋ ತೆಗೀರಿ ಕಸನ. ಆ ತಮ್ಮ ಮನೆತನದ ಗಾಂಭೀರ್ಯಕ್ಕೆ ಚ್ಯುತಿ ಬರದ ರೀತಿಯಲ್ಲಿ ಯಾರೇ ಆಗಲಿ, ಲಕ್ಷ್ಮಣ ಆಗಲಿ, ಯದುವೀರಾಗಲಿ, ಇನ್ನೊಬ್ಬ ತಿಮ್ದಾಸ ಆಗಲಿ, ಆತ್ಮಗೌರವ ಬಿಟ್ಟು ಅಗ್ಗದ ಪ್ರಚಾರಕ್ಕೆ ಹೋಗಬಾರ್ದು. ಇನ್ನೊಂದು ಕೊನೆ ಮಾತು ಹೇಳ್ತೀನಿ. ಈಗ ಒಂದು ತಿಂಗಳಿಂದೆ TVಲಿ ಒಂದು ನೋಡಿದೆ ಫೋಟೋ, ಯಾವುದೋ ಮಠ ಇರಬೇಕು, ಸ್ವಾಮಿಗಳು ಕುರ್ಚಿಯಲ್ಲಿ ಕೂತಿದ್ದಾರೆ, ಸಣ್ಣ ವೇದಿಕೆ ಮೇಲೆ ಸ್ವಾಮೀಜಿ ಕೂತಿದ್ದಾರೆ. ಯಾವ ಜಗದ್ಗುರುನೋ ಎಷ್ಟು ಶ್ರೀ ಶ್ರೀ ಶ್ರೀಗಳೋ ಗೊತ್ತಿಲ್ಲ. ಯದುವೀರ್ ಅವರ ಕಾಲಿನ ಪಕ್ಕ ಕಾಲು ಮಡಿಸ್ಕೊಂಡು ಕೂತಿಯಾನೆ ಕೆಳಗೆ.
ಎಲೆಕ್ಷನ್ ಕ್ಯಾಂಡಿಡೇಟ್ ಆಗದೆ ಹೋಗಿದ್ರೆ ಕೂತ್ಕೋತಾ ಇದ್ದ ನೀನು. ಜಯಚಾಮರಾಜ ಒಡೆಯರು ಇವ್ರ ತಾತ. ಶೃಂಗೇರಿ ಬಗ್ಗೆ ಅವ್ರಿಗೆ ಅಪಾರವಾದ ಅಪಾರವಾದ ಗೌರವ. ಅಲ್ಲಿ ಹೋದಾಗ ಯಾವಾಗ ಹೋದರು ಶೃಂಗೇರಿ ಜಗದ್ಗುರುಗಳ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಿದ್ರು. ಆಮೇಲೆ ಸ್ವಾಮಿಗಳು ಒಂದು ಅವ್ರ ಪಕ್ಕ ಕುರ್ಚಿ ಹಾಕಿಟ್ಟಿರೋರು. ನಮ್ಮ ಅಂಗಡಿಲಿ ಮಾರೋ ಕುರ್ಚಿ ಅಲ್ಲ, ಸ್ವಲ್ಪ ದೊಡ್ಡ ಕುರ್ಚಿ, ಇವರ ಗೌರವಕ್ಕೆ ತಕ್ಕಂಥ ಕುರ್ಚಿ. ಕುರ್ಚಿಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡೋರು. ಅವ್ರು ಕೆಳಗೆ ಕೂತ್ಕೊಳ್ಳಿಲ್ಲ ಶೃಂಗೇರಿ ಮಠದಲ್ಲಿ. ಆದರೆ ಇವರ್ಯಾರೋ ಸ್ವಾಮಿಗಳು ನಂಗೆ ಗೊತ್ತಿಲ್ಲ ಕೂತಿದ್ದವರು. ನೀನು ಪಕ್ಕ ಕುರ್ಚಿಲಿ ಕೂತ್ಕೋಬೋದಾಗಿತ್ತು. ಇಲ್ಲಿ ಅವ್ರ ಕಾಲಿಗೆ ಪಕ್ಕದಲ್ಲಿ ಯದುವೀರ್ಗೆ ಏನೋ ತೊಂದರೆ ಇಲ್ಲ, ವ್ಯಕ್ತಿಯಾಗಿ ಆತನಿಗೆ ತೊಂದರೆ ಇಲ್ಲ, ಆದರೆ ಹಿನ್ನೆಲೆ ಇದೆಯಲ್ಲ, ಈಗ ಹೇಳ್ಕೊತೀಯಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಂಗೆ ಮಾಡಿದರು, ಅದಕ್ಕೆ ಒಂಚೂರು ಅದು ಫೇಡ್ ಔಟ್ ಆಗಲ್ವ ಅದು? ಆದ್ದರಿಂದ ವೈಯಕ್ತಿಕವಾಗಿ ನನಗೆ ಓಟ್ ಕೇಳೋಣ, ಯಾರು ಬೇಕಾದ್ರೆ ಕೇಳ್ಬೋದು, ಕೈ ಮುಗಿಯೋಣ, ಕೈ ಮುಗಿಲೇಬೇಕು, ಪ್ರೀತಿ ಮಾತಾಡೋಣ, ದೊಡ್ಡವರು ಭಕ್ತಿ ತೋರಿಸೋಣ. ಸುತ್ತೂರು ಮಠಕ್ಕೆ ಹೋಗಿದ್ರು ಇವರು, ಟಿವಿಯಲ್ಲಿ ನೋಡಿದೆ ಅದನ್ನು. ನಡು ಬಾಗ್ಸಿ ಅವರ ಬಗ್ಗಿ ನಮಸ್ಕಾರ, ನಡು ನಿಂತೇ ಇದ್ದಾರೆ, ನಡು ಬಾಗ್ಸಿ ಹೀಗಂದರು, ಕಾಲು ಮುಟ್ಟಲಿಲ್ಲ, ಮುಟ್ಟೋದು ಬೇಡ. ಅವರು ಮಾಮೂಲಾಗಿ ಆಶೀರ್ವಾದ ಮಾಡಿದ್ದಾರೆ. ಆಮೇಲೆ ಮಾತಾಡಿದರೆ ಆ ಟಿವಿಲಿ ತೋರಿಸಲಿಲ್ಲ, ಇವರು ಇವರ ಬೆಟಾಲಿಯನ್ ಹೋಗಿರುತ್ತಲ್ಲ, ಮಾತಾಡಿದ್ದಾರೆ. ನೆಲದ ಮೇಲೆ ಕೂತಿದ್ದ ಅವ್ರು ಕುರ್ಚಿ ಹಾಕ್ತಾರೆ ಸುತ್ತೂರಿನವ್ರೆಲ್ರಿಗೂ. ಕುರ್ಚಿ ಸಾಲದೆ ಜಾಸ್ತಿ ಜನ ಕೆಲವರು ನಿಂತಿರ್ತಾರೆ. ಇಂಥ VIPಗಳು ಗೆಸ್ಟ್ಗಳು ಯಾರೇ ಹೋದ್ರು ಕುರ್ಚಿಲಿ ಕೂತ್ಕೋತಾರೆ. ಅತಿ ವಿನಯಂ ಧೂರ್ತ ಲಕ್ಷಣ ಅಂತಾರಲ್ಲ, ನಮ್ಮ ವ್ಯಕ್ತಿತ್ವಕ್ಕೆ ಕುಂದು ಬರುವಂಥ ಕೆಲಸಗಳನ್ನು ಚುನಾವಣೆಯಲ್ಲಿ ಗಿಮ್ಮಿಕ್ ಮಾಡುವುದು ಬೇಡ. ಲಕ್ಷ್ಮಣ ಆಗಲಿ, ಯದುವೀರಾಗಲಿ, ಮೋದಿ ಆಗಲಿ, ಇನ್ನೊಬ್ಬ ಆಗಲಿ, ಅಲ್ಲಿ ವಿಪರ್ಯಾಸ ಆದರೆ ಸುತ್ತೂರು ಮಠದಲ್ಲಿ ಆ ದೊಡ್ಡ ಸ್ವಾಮಿಗಳ ಪ್ರತಿಮೆ ಹಾಕೋದಕ್ಕೆ ನೀವೇ ಅಡ್ಡ ನಿಂತಿದ್ದೀರಿ.
ಸ್ವಾಮಿಗಳು ಒಂದು ಪಕ್ಷ ಪ್ರಶ್ನೆ ಹಾಕಿದ್ದಿದ್ರೆ ಅದನ್ನು ತೆಗೀರಿ, ಆಶೀರ್ವಾದ ಮಾಡ್ತೀನಿ ಅಂತಿದ್ದಾರೆ. ಸ್ವಾಮಿಗಳು ಸ್ವಾಮಿಗಳೇ, ಅವ್ರ ದೊಡ್ಡ ಗುಣ ಅದು, ಮಾತಾಡಲ್ಲ. ಯಾರು ಹೋದರೂ ಆಶೀರ್ವಾದ ಮಾಡ್ತಾರೆ. ಈ ಇಶ್ಯೂ ತರೋದಿಲ್ಲ ಅವರು. ಅವ್ರು ಮಾನಸಿಕವಾಗಿ ನಿಗೆದು ಹುಡುಕು. ಫೈನಲ್ಲು ಅಭ್ಯರ್ಥಿಯಾಗಿ ನಾವು ಕಾಲು ಕಟ್ಬೋದು, ಆ ನಮ್ಮ ವ್ಯಕ್ತಿತ್ವವನ್ನು ಹರಾಜು ಹಾಕಿಕೊಳ್ಳುವುದು ಬೇಡ. ಯಾರೇ ಆಗಲಿ, ಲಕ್ಷ್ಮಣನೂ ಮಾತಾಡಬೇಕಾದ್ರೆ ಸಮಯ ಸಂದರ್ಭ ನೋಡಿಕೊಂಡು ಇತಿಹಾಸ ತಿಳ್ಕೊಂಡು ಮಾತಾಡುವುದು ಸೂಕ್ತ. ಭರವಸೆ ಎಲ್ಲರೂ ಕೊಡ್ತಾರೆ. ಸ್ವರ್ಗವನ್ನೇ ಕಿತ್ತು ತಂದು ನಿಮ್ಮ ಮನೆಯ ಅಂಗಳದಲ್ಲಿ ಇಡ್ತೀವಿ. ಮೋದಿಯವರು ಇಟ್ಟಂಗೆ ಇವರು ಇಡ್ತಾರೆ. ನಮ್ಮ ಯದುವೀರವರು ಚುನಾವಣೆ ಪ್ರಚಾರಕ್ಕೆ ಹೋದಾಗ ನಾನು ರಾಜವಂಶಸ್ಥ ಇರಬಹುದು, ನಮ್ಮ ಹಿರಿಯರು ಮಹಾರಾಜರುಗಳು ತಂದೆಯ ರೀತಿ ಜನತೆಯನ್ನು ಮಕ್ಕಳ ರೀತಿ ಭಾವಿಸಿ ಸೇವೆ ಮಾಡಿದ್ರು. ನಾನು ಜನರ ಮಗನ ರೀತಿಯಲ್ಲಿ ಅವ್ರ ಸೇವೆ ಮಾಡ್ತೀನಿ, ಸಮಾಜದ ಸೇವೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಭಾಳ ಒಳ್ಳೆಯ ಮಾತು, ಅದಕ್ಕೆ ಅವ್ರಿಗೆ ವಂದನೆ ಸಲ್ಲಿಸಬೇಕು. ಚುನಾವಣೆಗೆ ಮಾತ್ರ ಪ್ರಚಾರಕ್ಕೆ ಮೀಸಲು ಮಾಡ್ಕೋಬೇಡಪ್ಪ. ಒಂದು ಪಕ್ಷ ಗೆದ್ದರೆ ಗೆದ್ದ ಮೇಲೆ ಆಡಿದ ಮಾತನ್ನು ಉಳಿಸ್ಕೋ ಅಂತ ಹೇಳೋದು ಅದಕ್ಕೆ ಅದನ್ನು ಕೇಳ್ಕೋಬೇಕು. ಅತಿ ಮುಖ್ಯವಾಗಿ ಸಮಾಜಕ್ಕೆ ಜ್ಯೋತಿ ಬೆಳಗುವ ಮುನ್ನ ನಿಮ್ಮ ಮನೆಯಲ್ಲೂ ಜ್ಯೋತಿ ಬೆಳಗು. ಅರಸು ಎಜುಕೇಷನ್ ಟ್ರಸ್ಟ್ ಒಂದಿದೆ. ಚಾಮರಾಜೇಂದ್ರ ಒಡೆಯರ್ ಕಾಲದಿಂದ ಬಂದಿದ್ದು, ನಾಲ್ವಡಿಯರ ಕಾಲ, ಜಯಚಾಮರಾಜ ಒಡೆಯರು ಟ್ರಸ್ಟ್ ಹಣ ಇಟ್ಟಿದ್ದಾರೆ. ಕೆಲವು ಶ್ರೀಮಂತ ಅರಸುಗಳು ಸಮಾಜ ಸೇವೆ ದೃಷ್ಟಿಯಿಂದ ಹಾಸ್ಟೆಲ್ ಬಿಲ್ಡಿಂಗ್ ಕಟ್ಕೊಟ್ಟಿದ್ದಾರೆ. ಅರಸು ಬೋರ್ಡಿಂಗ್ ಸ್ಕೂಲ್ನಲ್ಲಿದೆ, ಹುಡುಗರಿಗೆ ಇರುವಂಥ ಅರಸು ಬೋರ್ಡಿಂಗ್ ಸ್ಕೂಲು ಎರಡಿವೆ. ಒಂದು ಅರಸು ಚಾಮರಾಜೇಂದ್ರ ಅರಸು ಬೋರ್ಡಿಂಗ್ ಸ್ಕೂಲ್ ಹುಡುಗರಿಗೆ ನಜರ್ಬಾದಲ್ಲಿ ಒಂದು, ವಾಣಿ ವಿಲಾಸ ಅರಸು ಗರ್ಲ್ ಸ್ಕೂಲ್. ಅಲ್ಲಿ ಬಡ ಅರಸು ಮಕ್ಕಳು ಓದಲಿ ಅಂತ ಫ್ರೀ ಬೋರ್ಡಿಂಗ್ ಹೋಮ್ ಇತ್ತು, ಹಾಸ್ಟೆಲ್ ಇತ್ತು, ಊಟ ಫ್ರೀ ಇತ್ತು ಮುಂಚೆ. ಆಮೇಲೆ ಪ್ರಮೋದ ಒಡೆಯರವರು ಅಧ್ಯಕ್ಷರಾದ ಮೇಲೆ 5,000 ರೂಪಾಯಿಗೆ ಕೊಡಬೇಕು ಅಂತಾಯಿತು, ಏನೋ ಈ ಥರ.
ತಾತ್ಕಾಲಿಕ ವೆಚ್ಚ ಜಾಸ್ತಿ ಆಯಿತು, ಟ್ರಸ್ಟಲ್ಲಿ ಮಹಾರಾಜ ಇಟ್ಟ ಹಣದಿಂದ ಬಡ್ಡಿ ಜಾಸ್ತಿ ಬರೋಲ್ಲ, ಆದ್ದರಿಂದ 5,000 ರೂಪಾಯಿ ಅದೇನೋ ಟೀಕೆ ಮಾಡ್ಬೋದಾದ್ರೂ ಅದನ್ನು ಕ್ಷಮಿಸ್ಬೋದು. ನಾಮಿನಲ್ಲಾಗಿ 5,000 ರೂಪಾಯಿ. ಸುಮಾರು 8 ವರ್ಷದ 8-9 ವರ್ಷದ ಹಿಂದೆ ಪ್ರಮೋದಾ ದೇವಿ ಒಡೆಯರ್ ಅಧ್ಯಕ್ಷೆಯಾಗಿದ್ದಾಗ ಎಜುಕೇಷನ್ ಟ್ರಸ್ಟ್ಗೆ ಫ್ರೀ ಬೋರ್ಡಿಂಗ್ ಹೋಮ್, ಉಚಿತ ವಸತಿ ನಿಲಯ ಏನಿತ್ತು ಅದನ್ನು ನಿಲ್ಲಿಸ್ಬಿಟ್ರು. ನಾನು ಆವಾಗ ಟ್ರಸ್ಟಲ್ಲಿ ಸದಸ್ಯ ಆಗಿದ್ದೆ. ನಾವು ಜಗಳಕ್ಕಾದ್ವಿ. ಅಲ್ಲಿ ಬೇರೆ ಸದಸ್ಯರೆಲ್ಲ ಬಹು ಪರ ಕೇಳೋರು, ಮುಚ್ಚಿದ್ರು. ಈಗ ಯದುವೀರ ಅಧ್ಯಕ್ಷ ಅದಕ್ಕೆ, ಅರಸು ಎಜುಕೇಷನ್ ಟ್ರಸ್ಟ್ಗೆ ಯದುವೀರ್ ಒಡೆಯರು ಅಧ್ಯಕ್ಷ. ನಾನು ಯದುವೀರಲ್ಲಿ ಒಂದು ಮನವಿ ಏನು ಮಾಡ್ತೀನಿ ಅಂದರೆ, ಬೇಕು ಅಂದರೆ ಕೈ ಮುಗಿದು ಮನವಿ ಮಾಡ್ತೀನಿ. ಎಲ್ಲ ಅರಸು ಮಕ್ಕಳು ಶ್ರೀಮಂತರ ಮನೆಯಲ್ಲಿ ಹುಟ್ಟಿದವರಲ್ಲ, ನಿನ್ನ ಹಾಗೆ ಅದೃಷ್ಟವಂತರಲ್ಲ. ಅರಮನೆಗೆ ದತ್ತು ಆಗುವಂಥ ಅದೃಷ್ಟ ಯಾರಿಗೂ ಇಲ್ಲ. ಬಡವರಿದ್ದಾರೆ, ಎರಡು ಹೊತ್ತು ಊಟ ಮಾಡೋದಕ್ಕೂ ಕಷ್ಟಪಡುವಂಥ ಮಕ್ಕಳಿದ್ದಾರೆ ಹಳ್ಳಿಯಲ್ಲಿ. ಅವರು ಶಿಕ್ಷಣ, ಉನ್ನತ ಶಿಕ್ಷಣ ಪಡಿಬೇಕು ಅಂದರೆ ಮೈಸೂರಿಗೆ ಬರಬೇಕು. ಹಿಂದಿನ ಮಹಾರಾಜರು ಏನು ಉಚಿತ ವಸತಿ ನಿಲಯ ಇಟ್ಟಿದ್ರು, ನಿಮ್ಮ ಹಿಂದಿನ ಅಮ್ಮ ಅದನ್ನು ಏನೋ ಮುಚ್ಚಿಬಿಟ್ರು. ಇವತ್ತು ನೀನು ಅದಕ್ಕೆ ಅಧ್ಯಕ್ಷ ಆಗಿದ್ದೀಯಪ್ಪ. ಫ್ರೀ ಬೋರ್ಡಿಂಗು ಮತ್ತೆ ಪ್ರಾರಂಭ ಮಾಡೋದನ್ನು ಕೈಯಿಂದ ದುಡ್ಡು ಹಾಕೋದಿಲ್ಲ. ಮಹಾರಾಜರುಗಳು ಟ್ರಸ್ಟಲ್ಲಿ ದುಡ್ಡಿಟ್ಟಿದ್ದಾರೆ. ಸೇವಾ ಮನೋಭಾವನೆ MP ಆದಾಗ ಮಾಡ್ತೀನಿ, ಸಮಾಜ ಸೇವೆ ಮಾಡ್ತೀವಿ ಅನ್ನೋನು ಮೊದಲು ನಿಮ್ಮ ಮನೆಯೊಳಗಿನ ಸಮಾಜ ಸೇವೆ ಮಾಡು, ಮನೆಯೊಳಗಿನ ಕೊರತೆಯನ್ನು ನೀಗಿಸು. ಮೊದಲು ಮನೆ ಒಳಗೆ ದೀಪ ಹಚ್ಚು, ಆಮೇಲೆ ಸಮಾಜದ ಕತ್ತಲೆ ನಿವಾರಣೆ ಮಾಡು. ಇದು ಯದುವೀರಲ್ಲಿ ನಾನು ಜಾತಿಯ ಸೆಳೆಗೆ ನನಗೆ ಇಷ್ಟ ಇಲ್ಲ, ಮನುಷ್ಯನಾಗಿ, ಆದ್ರೆ ನಾನು ಒಬ್ಬ ಅರಸು ಆಗಿ ಟ್ರಸ್ಟಿನಲ್ಲಿ ನಾನೊಬ್ಬ ಸದಸ್ಯ ಆಗಿದ್ದರಿಂದ. ಅಲ್ಲಿ ಇನ್ನೂ ಒಂದು ವಿಷಯ ಇದೆ. ಎಜುಕೇಷನ್ ಟ್ರಸ್ಟಲ್ಲಿ ಹಣ ಏನು ಇಟ್ಟಿದ್ದಾರೆ ಮಹಾರಾಜರು, ಅರಸು ಮಕ್ಕಳು ಯಾರು ಓದ್ತಾರೆ ಹೈಸ್ಕೂಲಿಂದ, ಹೈಸ್ಕೂಲು ಇಂಟಿಮೇಟಲ್ಲಿ ನಾನಿದ್ದಾಗ ಸ್ಕಾಲರ್ಶಿಪ್ ಅಂತ ಕೊಡೋರು. ಹೈಸ್ಕೂಲ್ನಲ್ಲಿ ನಾನು ಓದ್ತಿದ್ದಾಗ 5 ರೂಪಾಯಿ 8 ರೂಪಾಯಿ ಸ್ಕಾಲರ್ಶಿಪ್ ಕೊಡೋರು. 1948 49ನೇ ಇಸ್ವಿಯಲ್ಲಿ ಅವು ನಿಂತೋಗಿದೆ. ಫ್ರೀ ಬೋರ್ಡಿಂಗ್ ಹೋಮ್ ಜೊತೆಗೆ ವಿದ್ಯಾರ್ಜನೆ ಮಾಡಲು ಇಷ್ಟಪಡೋ ವಿದ್ಯಾರ್ಥಿಗಳಿಗೆ ಈ ಪುಟ್ಟ ಸ್ಕಾಲರ್ಶಿಪ್, ಇನ್ಯಾರೋ ದುಡ್ಡಿಟ್ಟಿದ್ದಾರೆ ಮಹಾರಾಜರು, ಆ ಬಡ್ಡಿ ಕೊಡ್ತೀವಿ, ಅದನ್ನು ಮತ್ತೆ ಯಾಕೆ ಪ್ರಾರಂಭ ಮಾಡಬಾರ್ದು? ಫ್ರೀ ಬೋರ್ಡಿಂಗ್ ಹೋಮ್ ಮತ್ತು ಸ್ಕಾಲರ್ಶಿಪ್ 10 ರೂಪಾಯಿ ಕೊಡಿ, 15 ರೂಪಾಯಿ ಕೊಡಿ. ನಮ್ಮ ಸೊಸೈಟಿಯವರು ಬಡ ಮಕ್ಕಳು ಗುರ್ಸಿದ್ರು ಅಂತ ಅವ್ರಿಗೊಂದು ಹೆಮ್ಮೆ ಇರುತ್ತೆ, ನಮ್ಮತನ ಬರುತ್ತಲ್ಲಿ, ಅಭಿಮಾನ ಬರುತ್ತೆ ಶಾಲೆ ಬಗ್ಗೆ, ಟ್ರಸ್ಟ್ ಬಗ್ಗೆ, ಅರಮನೆ ಬಗ್ಗೆ. ನಾನು ಇವತ್ತು ಹೇಳ್ಕೊತೀನಿ, ನನಗೆ ಸ್ಕಾಲರ್ಶಿಪ್ ಕೊಡ್ತಿದ್ರು ಅವರು. ಆ ರೀತಿ ಸೇವಾ ಮನೋಭಾವನೆ ಬರೀ ಭಾಷಣದಲ್ಲಿ ಬೇಡ. ಎಲೆಕ್ಷನ್ ಶುಕ್ರವಾರ ಮುಗಿದ ಮೇಲೆ ಮ್ಯಾನೇಜಿಂಗ್ ಕಮಿಟಿ ಮೀಟಿಂಗ್ ಕರೆದು ಫ್ರೀ ಬೋರ್ಡಿಂಗ್ ಹೋಮ್ ನಾವು ಶುರು ಮಾಡ್ತೀವಿ ಅಂತ ಯದುವೀರ್ ಸಾಹೇಬ್ರೇ ಹೇಳ್ತೀರಾ ಅಂತ ನಾನು ಕೇಳ್ತೀನಿ. ಈಚೆಗೆ ಮಾಡೋಕ್ಕೆ ಇಚ್ಛೆ ಇರಬಹುದು, ಅವ್ರ ಮೇಲಿರೋರು ಪರ್ಮಿಷನ್ ಕೊಡಬೇಕಲ್ಲ, ಅದನ್ನು ಮುಚ್ಚಿದವ್ರು ಪರ್ಮಿಷನ್ ಕೊಡಬೇಕಲ್ಲ ಅವರಮ್ಮ. ಅದು ನೀನು ಅಧ್ಯಕ್ಷ, ಅಧ್ಯಕ್ಷನಿಗೆ ಎಲ್ಲ ಅಧಿಕಾರವೂ ಇದೆ. ದಯವಿಟ್ಟು ನಿಮ್ಮ ಮನೆ ಒಳಗಿರುವಂಥ ಬಡ ಮಕ್ಕಳಿಗೆ ಈ ಅವರ ತೊಂದರೆಯನ್ನು ನಿವಾರಿಸುವಂಥ ಕೆಲಸವನ್ನು ಯದುವೀರ್ ಮಾಡಲಿ ಅಂತ ನನ್ನ ನಿರೀಕ್ಷೆ. ಆ ನಿರೀಕ್ಷೆ ಸಫಲ ಆಗುತ್ತೆ ಅಲ್ವೋ ಗೊತ್ತಿಲ್ಲ, ಖಂಡಿತ ಸಫಲ ಆಗೋಲ್ಲ. ಅವರಮ್ಮ ಪರ್ಮಿಷನ್ ಕೊಡೋಲ್ಲ, ಅಮ್ಮ ಹಾಕೋದು ಗೇಟ್ ದಾಟಕ್ಕಾಗಲ್ಲ. ಇದು ಇರೋ ಸಂಗತಿ.